ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪ್ಲಾವ್ಯವಾರಿ ಗೌತಮ್ಯ ಸ್ವಚ್ಛಾಂಬೋಜರಜೋಂಬರಃ ಮರುತ್ಪ್ರತ್ಯುದ್ದಯೋ ಮಾರ್ಗೆ ತಮಾನಂದಥು ಮಂಥರಃ ವಿದ್ರಾವ್ಯಯತಿ ಸಿಂಹೋನ್ಯಕ್ಷುದ್ರಾನೇಕಪಯೂಥವಾ ಪಯೂಥಪಾನ್ ಭದ್ರಾಚಲಮಿತೋ ರಾಮ ಭದ್ರಾಯ ನತಿಮಾತನೋತ್ ಕೋನಸೀಮಾಮಸೋ ಪ್ರಾಪ ಮಾನಸೀ ಮಾಪತೇರಿವ ವಿಭಾತಿ ಸೃಷ್ಟಿರ್ಯ ವಿದ್ವತ್ಸ ಭಾತಿಶಯಶೋಭಿತಾ ನಾರೀಕೇಲೇಷು ತನ್ವಂತಃ ಕ್ರಮಾನಾಲಂಬಿತೇಕ್ಷವಃ ಪಕ್ವರಂಭಾಪಂಕಿಲೇಗುಃ ಪಥಿ ಯೋಗೀಂದ್ರಸೂರಯಃ ಕಂದೈರಾನಂದಿನಃ ಕೇಚಿದ್ರಸಾಲೈರಲಸಾಃ ಪರೇ ಅನ್ಯೇ ಪನಸಂ ಸತೃಪ್ತಮನಸಸ್ತತ್ರ ಪಂಡಿತಾಃ ಸೋऽन्तರ್ವೇದಿಮಗಾದಂತರ್ವಾಣಿಶ್ರೇಣಿಭಿರಾವೃತಃ ವಾಸಿಷ್ಠಗೋದಾಸ್ವಪ್ರೇಷ್ಠ ಸಂಗಾಸಾಂಕೇತಿಕಲ್ಸ್ಥಲೀಂ ಗೋದಾಕೂಪಾರಸಂಗೇऽಸ್ಮಿನ್ ಹಿಸ್ಸಂಗೋऽಪಿ ನಿಮಜ್ಜಸಃ ಪಾರೀಂದ್ರಾನನಮದ್ರಾಕ್ಷೀತ್ಸ್ಥಾ ಸ್ಫಾರತಾರಾಪ್ರಿಯತ್ವಿಷಂ ಗರ್ಭೇ ಬಿಭರ್ಮ್ಯಶೇಷಾಣಿ ಭುವನಾನೀತಿ ಯಸ್ಫುಟಂ ದರ್ಶಯನ್ನಿವ ಭಕ್ತಾನಾಂ ತತ್ತೇ ವ್ಯಾತ್ಯಾನನಾಂಬುಜಃ ಇಹ ಪ್ರೇಮಕಲಹೇ ಶಶ್ವದ್ವೃದ್ಧಗಂಗಾಧುನೀಶಯೋಃ ಶ್ರಿಯಾ ಸ್ವಾಂಕಜುಷಾ ಸಾಕಂ ಸ್ವಯಂ ಮಾಧ್ಯಸ್ಥಮಶ್ನುತೆ ಶಂಖಚಕ್ರಧರೋ ಬಿಭ್ರದ್ಯಸ್ತುಂಧೆ ಭುವನೋತ್ಕರಂ ಪಾರೇ ಸಿಂಧು ಕೃಪಾ ಸಿಂಧೂರಿಂಧೇ ಮೀನಾದಿವಿಗ್ರಹಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಜನಾರ್ದನ ಸೂರಿ ವಿರಚಿತ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯ, ಅದರ ಸಪ್ತಮ ಸ್ಕಂದದ ಎಪ್ಪತ್ತೊಂದರಿಂದ ಎಂಬತ್ತು ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಗಾಳಿಯು ನಿರ್ಮಲವಾದ ಗೋದಾವರಿ ನೀರಿನಲ್ಲಿ ಮಿಂದು ಪವಿತ್ರವಾದ ಕಮಲ ಪರಾಗಗಳೆಂಬ ವಸ್ತ್ರಗಳನ್ನು ಧರಿಸಿ ನಿಧಾನವಾಗಿ ಶ್ರೀ ವಿದ್ಯಾಧೀಶ ತೀರ್ಥರ ಆಗಮನದಿಂದ ಉಂಟಾದ ಸಂತೋಷದಿಂದ ಮಂದಗಾಮಿಯಾಗಿ ಅವರ ಅಭಿಮುಖವಾಗಿ ಸ್ವಾಗತಿಸುವಂತೆ ಬೀಸಿತು. ಗೋದಾವರಿ ನೀರಿನ ಸ್ಪರ್ಶದಿಂದ ತಂಪಾದ ಮತ್ತು ಕಮಲ ಪುಷ್ಪಗಳ ಪರಿಮಳದಿಂದ ಕೂಡಿದ ಗಾಳಿಯು ಶ್ರೀ ವಿದ್ಯಾಧೀಶ ತೀರ್ಥರ ಆಗಮನದಿಂದ ಪುಳಕಿತಗೊಂಡು ಹರ್ಷದಿಂದ ಅವರನ್ನು ಸ್ವಾಗತಿಸಿತು. ಯತಿಶ್ರೇಷ್ಠರಾದ ಶ್ರೀ ವಿದ್ಯಾಧೀಶ ತೀರ್ಥರು ಸಂಚರಿಸುತ್ತಾ ಮಾರ್ಗದಲ್ಲಿ ಪರವಾದಿಗಳೆಂಬ ಗಜಗಳನ್ನು ಓಡಿಸುತ್ತಾ ಭದ್ರಾಚಲಕ್ಕೆ ಹೋಗಿ ಅಲ್ಲಿ ಶ್ರೀರಾಮದೇವರಿಗೆ ನಮಸ್ಕಾರಗಳನ್ನು ಮಾಡಿದರು. ವಿದ್ವಾಂಸರ ಸಭೆಗಳಿಂದ ಶೋಭಿತವಾದ ಮಹಾಲಕ್ಷ್ಮಿಯ ಮಾನಸ ಸೃಷ್ಟಿಯಂತೆ ವಿರಾಜಿಸುವ ಕೋಣಸೀಮಾ ಎಂಬ ಪ್ರದೇಶಕ್ಕೆ ವಿದ್ಯಾಧೀಶ ತೀರ್ಥರು ಬಂದರು. ಕೋಣಸೀಮಾ ಪ್ರದೇಶವು ಬಾಳೆ, ಕಬ್ಬು, ತೆಂಗು ಮೊದಲಾದ ವೃಕ್ಷಗಳಿಂದ ಅತ್ಯಂತ ಸಮೃದ್ಧವಾಗಿತ್ತು. ಶ್ರೀ ವಿದ್ಯಾಧೀಶ ತೀರ್ಥರ ಶಿಷ್ಯರು ಅವುಗಳನ್ನು ತಿನ್ನುತ್ತಾ ಮುಂದೆ ಸಾಗಿದರು.
ಶ್ರೀ ವಿದ್ಯಾಧೀಶ ತೀರ್ಥರ ಜೊತೆಯಲ್ಲಿ ಪಂಡಿತರಲ್ಲಿ ಕೆಲವರು ಹಲಸಿನ ಹಣ್ಣುಗಳನ್ನು, ಕೆಲವರು ಕಂದಗಳನ್ನು, ಮತ್ತೆ ಕೆಲವರು ಮಾವಿನ ಹಣ್ಣುಗಳನ್ನು ಸೇವಿಸಿ ಸಂತೃಪ್ತ ಮನಸ್ಸುಳ್ಳವರಾದರು. ವಿದ್ವಾಂಸರಿಂದ ಕೂಡಿಕೊಂಡು ಗೋದಾವರಿ ನದಿ ಮತ್ತು ಸಮುದ್ರ ಇವುಗಳ ಸಂಗಮ ಸ್ಥಳದ ಸಮೀಪದಲ್ಲಿದ್ದ ಅಂತರ್ವೇದಿ ಎಂಬ ನರಸಿಂಹ ಕ್ಷೇತ್ರವನ್ನು ಶ್ರೀ ವಿದ್ಯಾಧೀಶ ತೀರ್ಥರು ತಲುಪಿದರು. ವೈರಾಗ್ಯಶಾಲಿಗಳಾದ ಶ್ರೀ ವಿದ್ಯಾಧೀಶ ತೀರ್ಥರು ಗೋದಾವರಿ ಮತ್ತು ಸಮುದ್ರ ಇವುಗಳ ಸಂಗಮ ಸ್ಥಾನದಲ್ಲಿ ಸ್ನಾನ ಮಾಡಿ ಪೂರ್ಣಚಂದ್ರನಂತೆ ಶುಭ್ರಕಾಂತಿಯುಳ್ಳ ನರಸಿಂಹದೇವರನ್ನು ನೋಡಿದರು. ಶ್ರೀ ವಿದ್ಯಾಧೀಶ ತೀರ್ಥರು ದರ್ಶನ ಮಾಡಿದ ನರಸಿಂಹದೇವರನ್ನು ಮೂರು ಶ್ಲೋಕಗಳಲ್ಲಿ ವರ್ಣಿಸಿದ್ದಾರೆ. ನರಸಿಂಹದೇವರು ಎಲ್ಲ ಭುವನಗಳನ್ನು ತನ್ನ ಉದರದಲ್ಲಿ ಧರಿಸಿದ್ದೇನೆಂದು ಭಕ್ತರಿಗೆ ತಿಳಿಸುವುದಕ್ಕಾಗಿಯೋ ಎಂಬಂತೆ ಕಮಲದಂತಿರುವ ತನ್ನ ವದನವನ್ನು ವಿಸ್ತರಿಸಿದ್ದಾರೆ. ಗೋದಾವರಿ ಮತ್ತು ಸಮುದ್ರ ಇವುಗಳ ಪ್ರೇಮ ಕಲಹದಲ್ಲಿ ಲಕ್ಷ್ಮಿಯಿಂದ ಸಹಿತನಾದ ನರಸಿಂಹದೇವರು ಮಧ್ಯಸ್ಥನಂತೆ ತೋರುತ್ತಿದ್ದಾರೆ. ಶಂಖ ಚಕ್ರಗಳನ್ನು ಧರಿಸಿರುವ, ಚತುರ್ದಶ ಭುವನಗಳನ್ನು ತನ್ನ ಉದರದಲ್ಲಿ ಧರಿಸಿರುವ, ಮತ್ಸ್ಯಾದಿ ಅವತಾರಗಳುಳ್ಳ ಕೃಪಾ ಸಮುದ್ರನಂತೆ ಇರುವ ನರಸಿಂಹದೇವರು ಸಮುದ್ರ ತೀರದಲ್ಲಿ ವಿರಾಜಿಸುತ್ತಿದ್ದಾರೆ. ಸಮುದ್ರವೂ ಕೂಡ ಶಂಖಗಳ ಸಮೂಹದಿಂದ ಕೂಡಿದೆ, ಅಪಾರ ನೀರಿನ ರಾಶಿಯನ್ನು ಧರಿಸಿದೆ, ಮತ್ಸ್ಯ ಮೊದಲಾದ ಜಲಚರ ಪ್ರಾಣಿಗಳಿಂದ ಕೋಲಾಹಲವುಳ್ಳದ್ದಾಗಿದೆ. ಇಂತಹ ಸಮುದ್ರ ತೀರದಲ್ಲಿ ನರಸಿಂಹದೇವರು ಇರುವುದು ಉಚಿತವೇ ಆಗಿದೆ. ಏಕೆಂದರೆ ಏಕನಾಮ್ನೋಃ ಸದಾ ಪ್ರೀತಿ ಎಂಬಂತೆ ಎಂದು ತಿಳಿಸಿದ್ದಾರೆ. ಮುಂದಿನ ವಿಷಯವನ್ನು ನಾಳಿನ ಕಂತಿನಲ್ಲಿ ನೋಡೋಣ. ಹರೇ ಶ್ರೀನಿವಾಸ, ಕೃಷ್ಣ ಅರ್ಪಣಮಸ್ತು.